ನರೇಂದ್ರ ಮೋದಿ ಅವರ ಜೀವನ ಚರಿತ್ರೆ. ನರೇಂದ್ರ ದಾಮೋದರದಾಸ್ ಮೋದಿ ಇತಿಹಾಸ. ಪ್ರಸ್ತುತ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ. ಅವರ ಪೂರ್ಣ ಹೆಸರು ನರೇಂದ್ರ ದಾಮೋದರದಾಸ್ ಮೋದಿ. ಅವರು 17 ಸೆಪ್ಟೆಂಬರ್ 1950ರಂದು ಜನಿಸಿದರು. ಭಾರತದ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರು 26 ಮೇ 2014ರಂದು ಅವರಿಗೆ ಭಾರತದ ಪ್ರಧಾನಮಂತ್ರಿಯ ಪ್ರಮಾಣ ವಚನ ಬೋಧಿಸಿದರು. ಅವರು ಸ್ವತಂತ್ರ ಭಾರತದ 15ನೇ ಪ್ರಧಾನಮಂತ್ರಿ ಮತ್ತು ಸ್ವತಂತ್ರ ಭಾರತದಲ್ಲಿ ಜನಿಸಿದ ಮೊದಲ ವ್ಯಕ್ತಿ ಈ ಸ್ಥಾನವನ್ನು ಹೊಂದಿದ್ದಾರೆ. ಅವರ ನಾಯಕತ್ವದಲ್ಲಿ ಭಾರತದ ಪ್ರಮುಖ ವಿರೋಧ ಪಕ್ಷವಾದ ಭಾರತೀಯ ಜನತಾ ಪಕ್ಷವು 2014ರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿತು ಮತ್ತು 282 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಅಭೂತಪೂರ್ವ ಯಶಸ್ಸನ್ನು ಸಾಧಿಸಿತು. ಸಂಸದರಾಗಿ ಅವರು ಉತ್ತರ ಪ್ರದೇಶದ ಸಾಂಸ್ಕೃತಿಕ ನಗರಿ ವಾರಣಾಸಿ ಮತ್ತು ತಮ್ಮ ತವರು ರಾಜ್ಯವಾದ ಗುಜರಾತ್ನ ವಡೋದರಾ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಎರಡನ್ನೂ ಗೆದ್ದರು. ಇದಕ್ಕೂ ಮೊದಲು ಅವರು ಗುಜರಾತ್ ರಾಜ್ಯದ 14ನೇ ಮುಖ್ಯಮಂತ್ರಿಯಾಗಿದ್ದರು. ಅವರ ಕೆಲಸದಿಂದಾಗಿ ಗುಜರಾತ್ನ ಜನರು ಅವರನ್ನು ಸತತ ನಾಲ್ಕು ಬಾರಿ 2001ರಿಂದ 2014ರವರೆಗೆ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಿದರು. ಗುಜರಾತ್ ವಿಶ್ವವಿದ್ಯಾನಿಲಯದಿಂದ ರಾಜಕೀಯ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರುವ ನರೇಂದ್ರ ಮೋದಿ ಅವರು ವಿಕಾಸ್ ಪುರುಷ ಎಂದು ಕರೆಯುತ್ತಾರೆ ಮತ್ತು ಪ್ರಸ್ತುತ ದೇಶದ ಅತ್ಯಂತ ಜನಪ್ರಿಯ ನಾಯಕರಲ್ಲಿ ಒಬ್ಬರು. ಟೈಮ್ ಮ್ಯಾಗಜೀನ್ 2013ರ ವರ್ಷದ ವ್ಯಕ್ತಿಗಾಗಿ 42 ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಮೋದಿಯನ್ನು ಸೇರಿಸಿದೆ. ಅಟಲ್ ಬಿಹಾರಿ ವಾಜಪೇಯಿ ಅವರಂತೆ ನರೇಂದ್ರ ಮೋದಿಯವರು ರಾಜಕಾರಣಿ ಮತ್ತು ಕವಿ. ಗುಜರಾತಿ ಭಾಷೆಯ ಹೊರತಾಗಿ ಅವರು ಹಿಂದಿಯಲ್ಲೂ ದೇಶಭಕ್ತಿಯ ಪೂರ್ಣ ಕವನಗಳನ್ನು ಬರೆಯುತ್ತಾರೆ. ಜೀವನಚರಿತ್ರೆ. ನರೇಂದ್ರ ಮೋದಿಯವರು 1950ರ ಸೆಪ್ಟೆಂಬರ್ 17ರಂದು ಆಗಿನ ಬಾಂಬೆ ರಾಜ್ಯದ ಮೆಹ್ಸಾನಾ ಜಿಲ್ಲೆಯ ವಡ್ನಗರ ಗ್ರಾಮದಲ್ಲಿ ಹೀರಾಬೆನ್ ಮೋದಿ ಮತ್ತು ದಾಮೋದರದಾಸ್ ಮೂಲಚಂದ್ ಮೋದಿ ಅವರ ಮಧ್ಯಮ ವರ್ಗದ ಸಸ್ಯಾಹಾರಿ ಕುಟುಂಬದಲ್ಲಿ ಜನಿಸಿದರು. ಹದಿಹರೆಯದವನಾಗಿದ್ದಾಗ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಎರಡನೇ ಯುದ್ಧದ ಸಮಯದಲ್ಲಿ ರೈಲು ನಿಲ್ದಾಣಗಳಲ್ಲಿ ಪ್ರಯಾಣಿಸುತ್ತಿದ್ದ ಸೈನಿಕರಿಗೆ ಸೇವೆ ಸಲ್ಲಿಸಲು ಅವರು ಸ್ವಯಂಸೇವಕರಾಗಿದ್ದರು. ತನ್ನ ಯೌವನದಲ್ಲಿ ಅವರು ವಿದ್ಯಾರ್ಥಿ ಸಂಘಟನೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ಗೆ ಸೇರಿದರು. ಭ್ರಷ್ಟಾಚಾರ ವಿರೋಧಿ ನವನಿರ್ಮಾಣ ಚಳವಳಿಯಲ್ಲಿ ಭಾಗವಹಿಸಿದ್ದರು.
ಪೂರ್ಣಾವಧಿ ಸಂಘಟಕರಾಗಿ ಕೆಲಸ ಮಾಡಿದ ನಂತರ ಭಾರತೀಯ ಜನತಾ ಪಕ್ಷದಲ್ಲಿ ಸಂಸ್ಥೆಯ ಪ್ರತಿನಿಧಿಯಾಗಿ ನಾಮನಿರ್ದೇಶನಗೊಂಡರು. ಹದಿಹರೆಯದಲ್ಲಿ ತನ್ನ ಸಹೋದರನೊಂದಿಗೆ ಟೀ ಸ್ಟಾಲ್ ನಡೆಸುತ್ತಿದ್ದ ಮೋದಿ, ವಡ್ನಗರದಲ್ಲಿ ಶಾಲಾ ಶಿಕ್ಷಣವನ್ನು ಪೂರ್ಣಗೊಳಿಸಿದರು. ಅವರು 1980ರಲ್ಲಿ ಗುಜರಾತ್ ವಿಶ್ವವಿದ್ಯಾನಿಲಯದಿಂದ ರಾಜ್ಯಶಾಸ್ತ್ರದಲ್ಲಿ ತಮ್ಮ ಸ್ನಾತಕೋತ್ತರ ಪರೀಕ್ಷೆಯನ್ನು ತೆಗೆದುಕೊಂಡರು ಮತ್ತು ಆರ್ಎಸ್ಎಸ್ ಪ್ರಚಾರಕರಾಗಿದ್ದಾಗ ತಮ್ಮ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ತನ್ನ ತಂದೆ ತಾಯಿಯ ಆರು ಮಕ್ಕಳಲ್ಲಿ ಮೂರನೆಯವನಾದ ನರೇಂದ್ರ, ತನ್ನ ಬಾಲ್ಯದಲ್ಲಿ ತನ್ನ ತಂದೆಗೆ ರೈಲ್ವೆ ನಿಲ್ದಾಣದಲ್ಲಿ ಚಹಾ ಮಾರುವುದರಲ್ಲಿ ಸಹಾಯ ಮಾಡಿದನು. ವಡ್ನಗರದ ಶಾಲಾ ಮಾಸ್ತರೊಬ್ಬರ ಪ್ರಕಾರ ನರೇಂದ್ರ ಸಾಧಾರಣ ವಿದ್ಯಾರ್ಥಿಯಾಗಿದ್ದರೂ ಚರ್ಚೆಗಳು ಮತ್ತು ನಾಟಕ ಸ್ಪರ್ಧೆಗಳಲ್ಲಿ ಅವರು ತುಂಬಾ ಆಸಕ್ತಿ ಹೊಂದಿದ್ದರು. ಇದಲ್ಲದೆ ರಾಜಕೀಯ ವಿಷಯಗಳ ಬಗ್ಗೆ ಹೊಸ ಯೋಜನೆಗಳನ್ನು ಪ್ರಾರಂಭಿಸುವುದು ಅವರ ಆಸಕ್ತಿಯಾಗಿತ್ತು. 13ನೇ ವಯಸ್ಸಿನಲ್ಲಿ ನರೇಂದ್ರ ಅವರು ಜಸೋದಾ ಬೆನ್ ಚಮನ್ಲಾಲ್ ಅವರೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಂಡರು ಮತ್ತು ಅವರು ಮದುವೆಯಾದಾಗ ಅವರಿಗೆ ಕೇವಲ 17 ವರ್ಷ. ಅವರು ಮದುವೆಯಾದರು, ಆದರೆ ಅವರು ಒಟ್ಟಿಗೆ ವಾಸಿಸಲಿಲ್ಲ. ಮದುವೆಯಾದ ಕೆಲವು ವರ್ಷಗಳ ನಂತರ ನರೇಂದ್ರ ಮೋದಿ ಮನೆ ತೊರೆದರು. ನರೇಂದ್ರ ಅವರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಯಾಗಿದ್ದಾಗ ಅವರು ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಶಾಖೆಗೆ ನಿಯಮಿತವಾಗಿ ಹಾಜರಾಗಲು ಪ್ರಾರಂಭಿಸಿದರು. ಹೀಗೆ ಸಂಘದ ನಿಷ್ಠಾವಂತ ಪ್ರಚಾರಕರಾಗಿ ಅವರ ಜೀವನ ಆರಂಭವಾಯಿತು. ಅವರು ಆರಂಭಿಕ ಜೀವನದಿಂದಲೂ ರಾಜಕೀಯ ಚಟುವಟಿಕೆಯನ್ನು ತೋರಿಸಿದರು ಮತ್ತು ಭಾರತೀಯ ಜನತಾ ಪಕ್ಷದ ನೆಲೆಯನ್ನು ಬಲಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಗುಜರಾತ್ನಲ್ಲಿ ಶಂಕರಸಿಂಹ ವಾಘೇಲಾ ಅವರ ನೆಲೆಯನ್ನು ಬಲಪಡಿಸುವುದು ನರೇಂದ್ರ ಮೋದಿಯವರ ತಂತ್ರವಾಗಿತ್ತು. 1990ರ ಏಪ್ರಿಲ್ನಲ್ಲಿ ಕೇಂದ್ರದಲ್ಲಿ ಸಮ್ಮಿಶ್ರ ಸರ್ಕಾರಗಳ ಯುಗ ಆರಂಭವಾದಾಗ ಮೋದಿಯವರ ಶ್ರಮ ಫಲ ನೀಡಿತು. 1995ರಲ್ಲಿ ಗುಜರಾತ್ನಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಮೂರನೇ ಎರಡರಷ್ಟು ಬಹುಮತದೊಂದಿಗೆ ಸ್ವಂತ ಬಲದಿಂದ ಸರ್ಕಾರ ರಚಿಸಿತು. ಈ ಸಮಯದಲ್ಲಿ ಈ ದೇಶದಲ್ಲಿ ಇನ್ನೂ ಎರಡು ರಾಷ್ಟ್ರೀಯ ಘಟನೆಗಳು ಸಂಭವಿಸಿದವು. ಮೊದಲ ಘಟನೆಯೆಂದರೆ ಸೋಮನಾಥದಿಂದ ಅಯೋಧ್ಯೆಯವರೆಗಿನ ರಥಯಾತ್ರೆ. ಇದರಲ್ಲಿ ನರೇಂದ್ರ ಅವರು ಅಡ್ವಾಣಿಯವರ ಸಾರಥಿಯ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದರು. ಅದೇ ರೀತಿ ಕನ್ಯಾಕುಮಾರಿಯಿಂದ ದೂರದ ಉತ್ತರದಲ್ಲಿರುವ ಕಾಶ್ಮೀರದವರೆಗೆ ಮುರಳಿ ಮನೋಹರ ಜೋಶಿಯವರ ಎರಡನೇ ರಥಯಾತ್ರೆಯನ್ನು ನರೇಂದ್ರ ಮೋದಿಯವರ ಮೇಲ್ವಿಚಾರಣೆಯಲ್ಲಿ ಆಯೋಜಿಸಲಾಗಿದೆ. ಇದಾದ ನಂತರ ಶಂಕರಸಿಂಹ ವಾಘೇಲಾ ಪಕ್ಷಕ್ಕೆ ರಾಜೀನಾಮೆ ನೀಡಿದ ಪರಿಣಾಮ ಕೇಶುಭಾಯ್ ಪಟೇಲ್ ಅವರನ್ನು ಗುಜರಾತ್ ಮುಖ್ಯಮಂತ್ರಿಯನ್ನಾಗಿ ಮಾಡಿ ನರೇಂದ್ರ ಮೋದಿಯವರನ್ನು ದೆಹಲಿಗೆ ಕರೆಸಿ ಸಂಘಟನೆಯ ದೃಷ್ಟಿಯಿಂದ ಬಿಜೆಪಿಯಲ್ಲಿ ಕೇಂದ್ರ ಸಚಿವರ ಜವಾಬ್ದಾರಿಯನ್ನು ನೀಡಲಾಯಿತು.
1995ರಲ್ಲಿ ರಾಷ್ಟ್ರೀಯ ಸಚಿವರಾಗಿ ಐದು ಪ್ರಮುಖ ರಾಜ್ಯಗಳಲ್ಲಿ ಪಕ್ಷ ಸಂಘಟನೆಯ ಕಾರ್ಯವನ್ನು ಅವರಿಗೆ ನೀಡಲಾಯಿತು. ಅವರು ಉತ್ತಮವಾಗಿ ಕಾರ್ಯನಿರ್ವಹಿಸಿದರು. 1998ರಲ್ಲಿ ಅವರಿಗೆ ಬಡ್ತಿ ನೀಡಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಸಂಘಟನೆ ಜವಾಬ್ದಾರಿಯನ್ನು ನೀಡಲಾಯಿತು. ಅವರು ಅಕ್ಟೋಬರ್ 2001ರವರೆಗೆ ಈ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿದರು. ಅಕ್ಟೋಬರ್ 2001ರಲ್ಲಿ ಭಾರತೀಯ ಜನತಾ ಪಕ್ಷವು ಕೇಶುಭಾಯಿ ಪಟೇಲ್ ಅವರನ್ನು ತೆಗೆದುಹಾಕಿತು ಮತ್ತು ಗುಜರಾತ್ ಮುಖ್ಯಮಂತ್ರಿಯ ಆಜ್ಞೆಯನ್ನು ನರೇಂದ್ರ ಮೋದಿಯವರಿಗೆ ಹಸ್ತಾಂತರಿಸಿತು. ಗುಜರಾತ್ ಮುಖ್ಯಮಂತ್ರಿಯಾಗಿ ನರೇಂದ್ರ ಮೋದಿ ಅವರು ತಮ್ಮ ವಿಶಿಷ್ಟ ಜೀವನಶೈಲಿಗಾಗಿ ರಾಜಕೀಯ ವಲಯಗಳಲ್ಲಿ ಹೆಸರುವಾಸಿಯಾಗಿದ್ದಾರೆ. ಅವರ ಪರ್ಸನಲ್ ಸ್ಟಾಫ್ನಲ್ಲಿ ಮೂರೇ ಜನ, ಭಾರೀ ಸಿಬ್ಬಂದಿ ಇಲ್ಲ. ಆದರೆ ಕರ್ಮಯೋಗಿಯಂತೆ ಬದುಕುವ ಮೋದಿಯವರ ಸ್ವಭಾವ ಎಲ್ಲರಿಗೂ ಚಿರಪರಿಚಿತವಾದ್ದರಿಂದ ಅವರ ಕಾರ್ಯವನ್ನು ಅನುಷ್ಠಾನಕ್ಕೆ ತರಲು ಯಾವುದೇ ಸಮಸ್ಯೆ ಎದುರಾಗುವುದಿಲ್ಲ. ಅವರು ಜನಪ್ರಿಯ ಭಾಷಣಕಾರರಾಗಿದ್ದಾರೆ. ಇಂದಿಗೂ ಹೆಚ್ಚಿನ ಸಂಖ್ಯೆಯ ಕೇಳುಗರು ಅವರನ್ನು ತಲುಪುತ್ತಾರೆ. ಕುರ್ತಾ ಪೈಜಾಮ ಮತ್ತು ಸದ್ರಿ ಜೊತೆಗೆ ಅವರು ಕೆಲವೊಮ್ಮೆ ಸೂಟ್ ಧರಿಸುತ್ತಾರೆ. ಮಾತೃಭಾಷೆ ಗುಜರಾತಿಯನ್ನು ಹೊರತುಪಡಿಸಿ ಅವರು ರಾಷ್ಟ್ರೀಯ ಭಾಷೆ ಹಿಂದಿಯಲ್ಲಿ ಮಾತ್ರ ಮಾತನಾಡುತ್ತಾರೆ. 2012ರ ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ಮೋದಿ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷ ಸ್ಪಷ್ಟ ಬಹುಮತ ಪಡೆದಿತ್ತು. ಬಿಜೆಪಿ ಈ ಬಾರಿ 115 ಸ್ಥಾನ ಗಳಿಸಿದೆ. ಗುಜರಾತ್ ಅಭಿವೃದ್ಧಿ ಚಟುವಟಿಕೆಗಳು. ಮುಖ್ಯಮಂತ್ರಿಯಾಗಿ ನರೇಂದ್ರ ಮೋದಿಯವರು ಗುಜರಾತ್ ಅಭಿವೃದ್ಧಿಗಾಗಿ ಅನೇಕ ಪ್ರಮುಖ ಯೋಜನೆಗಳನ್ನು ಪ್ರಾರಂಭಿಸಿದರು ಮತ್ತು ಜಾರಿಗೊಳಿಸಿದರು. ಲೋಕಸಭೆ ಚುನಾವಣೆ 2014 ಮತ್ತು ಮೋದಿ. ಸಂಸದ ಅಭ್ಯರ್ಥಿಯಾಗಿ ಅವರು ದೇಶದ ಎರಡು ಲೋಕಸಭಾ ಸ್ಥಾನಗಳಾದ ವಾರಣಾಸಿ ಮತ್ತು ವಡೋದರದಿಂದ ಸ್ಪರ್ಧಿಸಿದರು ಮತ್ತು ಎರಡು ಕ್ಷೇತ್ರಗಳಿಂದ ಗೆದ್ದರು. ಸುದ್ದಿ ಸಂಸ್ಥೆಗಳು ಮತ್ತು ನಿಯತಕಾಲಿಕೆಗಳು ನಡೆಸಿದ ಮೂರು ಪ್ರಮುಖ ಸಮೀಕ್ಷೆಗಳು ನರೇಂದ್ರ ಮೋದಿ ಅವರು ಪ್ರಧಾನಿ ಹುದ್ದೆಗೆ ಸಾರ್ವಜನಿಕರ ಮೊದಲ ಆಯ್ಕೆ ಎಂದು ಬಣ್ಣಿಸಿವೆ. ಪಕ್ಷದಿಂದ ಪ್ರಧಾನಿ ಅಭ್ಯರ್ಥಿ ಎಂದು ಘೋಷಿಸಿದ ನಂತರ ನರೇಂದ್ರ ಮೋದಿ ಅವರು ಭಾರತದಾದ್ಯಂತ ಪ್ರವಾಸ ಮಾಡಿದರು. ಈ ಸಮಯದಲ್ಲಿ 3 ಲಕ್ಷ ಕಿಲೋಮೀಟರ್ಗಳನ್ನು ಕ್ರಮಿಸಿದ ನಂತರ ದೇಶದಾದ್ಯಂತ 437 ದೊಡ್ಡ ಚುನಾವಣಾ ರ್ಯಾಲಿಗಳು, ಮೂರು ಅಡಿ ಸಭೆಗಳು ಮತ್ತು ಚಹಾದ ಕುರಿತು ಚರ್ಚೆಗಳು ಸೇರಿದಂತೆ ಒಟ್ಟು 5827 ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಅವರು 26 ಮಾರ್ಚ್ 2014 ರಂದು ಜಮ್ಮುವಿನಿಂದ ಮಾತೆ ವೈಷ್ಣೋದೇವಿಯ ಆಶೀರ್ವಾದದೊಂದಿಗೆ ಚುನಾವಣಾ ಪ್ರಚಾರವನ್ನು ಪ್ರಾರಂಭಿಸಿದರು ಮತ್ತು ಮಂಗಲ್ ಪಾಂಡೆಯ ಜನ್ಮಸ್ಥಳವಾದ ಬಲ್ಲಿಯಾದಲ್ಲಿ ಕೊನೆಗೊಂಡರು. ನರೇಂದ್ರ ಮೋದಿ ನೇತೃತ್ವದ ಭಾರತೀಯ ಜನತಾ ಪಕ್ಷವು 2014ರ ಚುನಾವಣೆಯಲ್ಲಿ ಅಭೂತಪೂರ್ವ ಯಶಸ್ಸನ್ನು ಸಾಧಿಸಿತು.
ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟವು 336 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಅತಿದೊಡ್ಡ ಸಂಸದೀಯ ಪಕ್ಷವಾಗಿ ಹೊರಹೊಮ್ಮಿದ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷವು ಏಕಾಂಗಿಯಾಗಿ 282 ಸ್ಥಾನಗಳನ್ನು ಗಳಿಸಿತು. ಕಾಂಗ್ರೆಸ್ ಕೇವಲ 44 ಸ್ಥಾನಗಳಿಗೆ ಕುಸಿದಿದ್ದು, ಮೈತ್ರಿಕೂಟ ಕೇವಲ 59 ಸ್ಥಾನಗಳಿಗೆ ತೃಪ್ತಿಪಡಬೇಕಾಯಿತು. 2001ರಿಂದ 2014ರವರೆಗೆ ಸುಮಾರು 13 ವರ್ಷಗಳ ಕಾಲ ಗುಜರಾತಿನ 14ನೇ ಮುಖ್ಯಮಂತ್ರಿಯಾಗಿ, ಭಾರತದ 15ನೇ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ನರೇಂದ್ರ ಮೋದಿಯವರು ಸ್ವತಂತ್ರ ಭಾರತದಲ್ಲಿ ಜನಿಸಿದ ಇಂತಹ ವ್ಯಕ್ತಿ. 20 ಮೇ 2014ರಂದು ಸಂಸತ್ ಭವನದಲ್ಲಿ ಭಾರತೀಯ ಜನತಾ ಪಕ್ಷವು ಆಯೋಜಿಸಿದ್ದ ಬಿಜೆಪಿ ಸಂಸದೀಯ ಪಕ್ಷ ಮತ್ತು ಮಿತ್ರ ಪಕ್ಷಗಳ ಜಂಟಿ ಸಭೆಗೆ ಜನರು ಪ್ರವೇಶಿಸುತ್ತಿದ್ದಾಗ, ಸಂಸತ್ ಭವನವನ್ನು ಪ್ರವೇಶಿಸುವ ಮೊದಲು ನರೇಂದ್ರ ಮೋದಿಯವರು ಅದೇ ರೀತಿಯಲ್ಲಿ ನೆಲಕ್ಕೆ ನಮಸ್ಕರಿಸಿದರು. ದೇವಸ್ಥಾನ. ಸಂಸತ್ ಭವನದ ಇತಿಹಾಸದಲ್ಲಿ ಈ ಮೂಲಕ ಎಲ್ಲ ಸಂಸದರಿಗೂ ಮಾದರಿಯಾಗಿದ್ದಾರೆ. ಸಭೆಯಲ್ಲಿ ನರೇಂದ್ರ ಮೋದಿ ಅವರನ್ನು ಬಿಜೆಪಿ ಸಂಸದೀಯ ಪಕ್ಷ ಮಾತ್ರವಲ್ಲದೆ ಎನ್ಡಿಎ ನಾಯಕರನ್ನಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಭಾರತದ 15ನೇ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರನ್ನು ನೇಮಿಸಿ ರಾಷ್ಟ್ರಪತಿಗಳು ಈ ಕುರಿತು ಪತ್ರವನ್ನು ಯಥಾವತ್ತಾಗಿ ಹಸ್ತಾಂತರಿಸಿದರು. ಸೋಮವಾರ 26 ಮೇ 2014ರಂದು ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕರಿಸಿದರು. ಈ ದಿನಗಳಲ್ಲಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಮ್ಮ ವಿದೇಶ ಪ್ರವಾಸಗಳಿಗೆ ಪ್ರಸಿದ್ಧರಾಗಿದ್ದಾರೆ. ಆದರೆ ಅವರು ವಿದೇಶಕ್ಕೆ ಆಗಮಿಸಿದಾಗ ಹೆಚ್ಚಿನ ಉತ್ಸಾಹವಿದೆ. ಅವರು ಕೋಟ್ಯಂತರ ಭಾರತೀಯರಿಗೆ ಭರವಸೆಯ ಬೆಳಕು ಮತ್ತು ಅಭಿವೃದ್ಧಿಯತ್ತ ಗಮನಹರಿಸುವ ಅತ್ಯಂತ ಜನಪ್ರಿಯ ನಾಯಕರಲ್ಲಿ ಒಬ್ಬರು. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮೇನ್ ಬಿ ಚೌಕಿದಾರ್ ಘೋಷಣೆ ಕೂಡ ಕಾರ್ಮಿಕರ ಘನತೆಯನ್ನು ಒತ್ತಿ ಹೇಳುತ್ತದೆ ಮತ್ತು ದುಡಿಯುವ ಜನರ ಬೆಂಬಲವನ್ನು ಕೋರುತ್ತದೆ. ಅವರು ಈ ಪದವನ್ನು ಬಳಸಿದ್ದಾರೆ ಏಕೆಂದರೆ ಅವರು ಸಹ ದೃಢವಾಗಿ ನಿಂತಿದ್ದಾರೆ ಮತ್ತು ರಾಷ್ಟ್ರದ ಚೌಕಿದಾರ್ ಆಗಿ ತಮ್ಮ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ಅವರು ನಂಬುತ್ತಾರೆ. ಭ್ರಷ್ಟಾಚಾರ, ಕೊಳಕು, ಸಾಮಾಜಿಕ ಅನಿಷ್ಟಗಳು ಮತ್ತು ಭಾರತದ ಏಳಿಗೆಗಾಗಿ ಇತರ ಸಮಸ್ಯೆಗಳ ವಿರುದ್ಧ ಹೋರಾಡುವ ಯಾವುದೇ ಭಾರತೀಯ ಚೌಕಿದಾರ ಎಂದು ಅವರು ಹೇಳಿದರು. ಇದರ ಫಲವಾಗಿ ಮೈನ್ ಬಿ ಚೌಕಿದಾರ್ ಎಂಬ ಘೋಷಣೆ ಪ್ರಸಿದ್ಧವಾಯಿತು.